ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತೆಂಗಿನ ಬಗ್ಗೆ ಮಾತಾಡುವ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೇನೆ. ಆ್ಯಕ್ಚುಲಿ ನಾವು ಅಡಿಕೆ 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 ಅಂತ ಹೋಗ್ತಾಯಿದ್ದೀವಿ ನೋಡಿ, ತೆಂಗಿಗೆ ಆಟೋಮೆಟಿಕ್ಕಾಗಿ ಎಷ್ಟು ಒಳ್ಳೆ ಬೆಲೆ ಬಂದಿದೆ. ತೆಂಗು ಒಂದು ಆಹಾರ ಬೆಳೆ ಆಗಿರೋದ್ರಿಂದ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳಿಂದ ಹಿಡ್ಕೊಂಡು ಮನೆಯಲ್ಲಿ ಬಳಸುವಂಥ ಎಲ್ಲ ಅಡುಗೆಗಳಲ್ಲೂ ನಾವು ತೆಂಗನ್ನು ಬಳಸ್ತಾ ಇದ್ದೀವಿ. ಸೊ ಇವತ್ತು ತೆಂಗಿಗೆ ಒಳ್ಳೆ ರೇಟ್ ಬಂದಿದೆ. ನಮ್ಮ ತೋಟದಲ್ಲಿ ಏನಾಯಿತು, ಒಂದು ಹನ್ನೊಂದು ಗಿಡ ಮಾತ್ರ ನಮ್ಮದು ತೆಂಗಿನ ಗಿಡ ಇದೆ. ಅಡಿಕೆ ತೋಟದ ಸುತ್ತ ಬಾರ್ಡ್ರಲ್ಲಿ ಬೆಳೆದಿರ್ತಕ್ಕಂಥ ಈ ಒಂದು ಬೆಳೆ ಇದು. ಇದೇನಾಗ್ಬಿಟ್ಟಿತ್ತು, ನೆಗ್ಲೆಕ್ಟ್ ಆಗ್ಬಿಟ್ಟಿತ್ತು. ಈ ಹನ್ನೊಂದು ಗಿಡಗಳಿಗೆ ನಾವು ಈವನ್ ನೀರಾವರಿ ವ್ಯವಸ್ಥೆಯನ್ನು ಕೂಡ ಮಾಡಿರಲಿಲ್ಲ. ಸಾಮಾನ್ಯವಾಗಿ ಮ ಬಂದಿರೋ ಮಳೆಯಿಂದಾಗಿ ಅಥವಾ ಅಡಿಕೆ ಗಿಡಕ್ಕೆ ಬಿಟ್ಟಂಥ ನೀರು, ಹೆಚ್ಚಾಗಿರೋ ನೀರಲ್ಲಿ ಹೋಗಿ ಅದರ ಮೇಲೆ ಜೀವನ ಮಾಡ್ತಾಯಿತ್ತು. ನಮಗೆ ಕಾಯಿಗಳು ಕೂಡ ಸಿಗ್ತಾ ಇರಲಿಲ್ಲ. ಎಲ್ಲ ಬಿದ್ದು ಅಲ್ಲೊಂದು ಇಲ್ಲೊಂದು ಅವಾಗಿವಾಗ ಸ್ವಲ್ಪ ಕಾಯಿಗಳು ಸಿಗ್ತಾಯಿತ್ತು. ಇಲ್ಲವೇ ಎಳೆನೀರಿಗೆ ಅಂತ ಹೇಳ್ಬಿಟ್ಟು ಒಬ್ಬ ಬಂದು ಕುಯ್ಕೊಂಡು ಹೋಗ್ತಾಯಿದ್ದ. ಅವನೊಂದು ಪ್ರತಿ ವರ್ಷ ಒಂದು ಗಿಡಕ್ಕೆ ಒಂದು ಎರಡು ಸಾವಿರ ರೂಪಾಯ್ದಂಗೆ ಕೊಡ್ತಾಯಿದ್ದ. ಆದರೆ ನೋಡಿ, ಈ ವರ್ಷ ನಾನೊಂದು ಸಣ್ಣ ಚೇಂಜ್ ಮಾಡಿದೆ. ಅವುಗಳಿಗೆ ಸಪ್ರೇಟ್ ನೀರಾವರಿ ವ್ಯವಸ್ಥೆ ಅಂದರೆ ಡ್ರಿಪ್ ಲೈನ್ಗಳನ್ನ ಅವುಗಳಿಗೆ ಸಪ್ರೇಟ್ ಮಾಡಿ ಅಡಿಕೆ ಗಿಡಕ್ಕೆ ಕೊಡುವಾಗ ತೆಂಗಿನ ಗಿಡಗಳಿಗೂ ಕೂಡ ನಾನು ಸಪ್ರೇಟಾಗಿ ಗೊಬ್ಬರವನ್ನು ಕೊಡೋದನ್ನು ಶುರು ಮಾಡಿದೆ. ಜೊತೆಗೆ ಒಂಚೂರು ಸಣ್ಣ ಕಾಳಜಿಯನ್ನು ಮಾಡಿದ್ರಿಂದ ಈ ವರ್ಷ ನಾವು ಒಣಕಾಯನ್ನು ತಗೊಂಡು ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋಣ ಅಂತ ಇವತ್ತು ಕೊಯ್ಲು ಮಾಡಿಸ್ತಾ ಇದ್ದೀನಿ. ನೋಡಿ, ಕಾಯಿ ಸೈಜು ತುಂಬ ಚೆನ್ನಾಗಿ ಬಂದಿದೆ. ಈಗ ಸರಿ ಸುಮಾರು ನನಗೆ ಈ ಈ ಸರಿ ನೂರ ಐವತ್ತು ಕಾಯಿ ಸಿಕ್ತು ಫಸ್ಟ್ ರೌಂಡ್ ಹಾರ್ವೆಸ್ಟಲ್ಲಿ. ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ನನಗೆ ಇನ್ನೂ ಜಾಸ್ತಿ ಕಾಯಿ ಸಿಗುತ್ತೆ. ಸ್ವಲ್ಪ ಹಸಿರಿದ್ದಂಗ್ಲೇ ಒಣಗ್ಲಿಕ್ಕೆ ಶುರುವಾಗಿರುವಂಥ ಕಾಯಿನ ಕೀಳ್ಸಿದ್ದೀನಿ. ಯಾಕೆ ಅಂತ ಹೇಳಿದರೆ, ಕಂಪ್ಲೀಟ್ ಒಣಗ್ಲಿಕ್ಕೆ ನಾವು ಅಲ್ಲಿ ತೋಟದಲ್ಲಿ ಬಿಟ್ಟಿದ್ದಿದ್ರೆ ಅದು ಕಾಯಿ ಉದುರಿ ಇನ್ಯಾರೋ ದನ ಕಾಯಕ್ಕೆ ಬಂದವರು ಅಥವಾ ಇನ್ಯಾರೋ ಆರಿಸ್ಕೊಂಡು ಹೋಗ್ಬಿಡ್ತಾಯಿದ್ರು, ನಮ್ಮ ಕಾಯಿಗಳು ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಅಂದರೆ ಮೆಚುರಿಟಿ ಇಂಡೈಸಸನ್ನು ನೋಡಿಕೊಂಡು, ಕಾಯಿ ಒಣಗುವ ಹಂತದಲ್ಲಿರ್ತಕ್ಕಂಥ ಕಾಯಿಗಳು ನೋಡಿಕೊಂಡು ಇನ್ನು ಹಸಿರಿರ್ತಕ್ಕಿದ್ದ ಹಸಿರಿರುವಂಥ ಕಾಯಿಗಳನ್ನ ಕಿತ್ಕೊಂಡಿದ್ದೀವಿ. ಸೊ ಇವುಗಳನ್ನ ತಂದು ಇಲ್ಲಿ ನಾವು ಬಿಸಿಲಿಗೆ ಹಾಕಿ ಒಣಗಿಸ್ತೀವಿ. ಆ್ಯಕ್ಚುಲಿ ಕಾಯಿ ಸೈಜ್ ಕೂಡ ತುಂಬ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ. ಜಸ್ಟ್ ಏನೂ ದೊಡ್ಡ ಒಂದು ಕಾಳಜಿಯನ್ನು ಮಾಡಿಲ್ಲ. ನಾವು ಅಡಿಕೆಗೆ ಏನು ಕಾಳಜಿಯನ್ನು ಮಾಡ್ತೀವಿ ಅದರ ಅರ್ಧ ಭಾಗ ನಾವು ತೆಂಗಿಗೆ ಕಾಳಜಿ ಮಾಡಿದರೆ ಸಾಕು, ತೆಂಗು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿ ನಿಮಗೆ ಇಳುವರಿಯನ್ನು ಕೊಡುತ್ತೆ. ಅದಕ್ಕೇ ಅದಕ್ಕೆ ಕಲ್ಪವೃಕ್ಷ ಅಂತ ಕರೆದಿದ್ದು. ಜೊತೆಗೆ ಈ ಥರ ಶನಿವಾರ ಭಾನುವಾರಗಳಲ್ಲಿ ನನಗೊಂದು ಸಣ್ಣ ಒಂದು ಅನುಭವ ಏನಂತ ಹೇಳಿದರೆ, ತೋಟದಲ್ಲಿ ಬಂದು ಕೆಲವೊಂದು ಸರಿ ಕಳೆಯನ್ನು ಕ್ಲೀನ್ ಮಾಡ್ತೀನಿ, ಇಲ್ಲ ಪಾತಿಗಳನ್ನ ಮಾಡ್ತೀನಿ, ಇಲ್ವಾ ಈ ಥರ ನಾನೇ ಸ್ವಂತ ಕೆಲವೊಂದು ಕೆಲಸಗಳನ್ನ ಮಾಡೋದ್ರಲ್ಲಿ ನನಗೆ ತುಂಬಾ ಸಂತೃಪ್ತಿ ಸಿಗುತ್ತೆ. ತೋಟದಲ್ಲಿ ಸಿಗ್ತಕ್ಕಂಥ ಆನಂದ, ಆ ಸಂತೃಪ್ತಿ ಬೇರೆಲ್ಲೂ ಸಿಕ್ಕೋದಿಲ್ಲ. ಧನ್ಯವಾದಗಳು.